ಗ್ಯಾರಂಟಿ ಯೋಜನೆಗೆ ಕ್ಯಾಬಿನೆಟ್ ದರ್ಜೆ ನೀಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಲಹೆಗಾರರನ್ನ ತೆಗೆದುಕೊಳ್ಳೋದು ನಿಜ, ಆದರೆ ಶೇಕಡ ಹದಿನೈದಕ್ಕೂ ಮೀರಿ ಕ್ಯಾಬಿನೆಟ್ ರ್ಯಾಂಕ್ ಅನ್ನ ಕೊಡುವಂತಿಲ್ಲ, ಇದು ಕಾನೂನು ಉಲ್ಲಂಘನೆ, ಸಂವಿಧಾನ ವಿರುದ್ಧ ಮಾತನಾಡ್ತಿದ್ದಾರೆ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಗ್ಯಾರಂಟಿ ಅನುಷ್ಠಾನಕ್ಕೆ ಸಮಿತಿ ರಚನೆಗೆ ಬೊಮ್ಮಾಯಿ ಈ ರೀತಿಯಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚು ಕ್ಯಾಬಿನೆಟ್ ರ್ಯಾಂಕ್ ಕೊಡುವಂತಿಲ್ಲ ಅಂತೇಳಿ ಬೊಮ್ಮಾಯಿ ಹೇಳಿದ್ದಾರೆ. ಸೊ ಇದು ಕಾನೂನು ಉಲ್ಲಂಘನೆ, ಸಂವಿಧಾನ ವಿರುದ್ಧ ಮಾಡ್ತಿದ್ದಾರೆ ಅಂತೇಳಿ. ಸೊ ಗ್ಯಾರಂಟಿ ಅನುಷ್ಠಾನಕ್ಕೆ ಸಮಿತಿ ರಚನೆಗೆ ಬೊಮ್ಮಾಯಿ ಅವರ ಆಕ್ಷೇಪ ಇದು. ಹೆಚ್ಚು ಕ್ಯಾಬಿನೆಟ್ ರ್ಯಾಂಕ್ ಕೊಡುವ ಹಾಗಿಲ್ಲ, ಹಿಂದೆ ಸಿಎಂ ಆಗಿದ್ದಾಗ ಆ ರೀತಿ ಮಾಡಬಾರದು ಅಂತ ಆದೇಶವಿದೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಬೊಮ್ಮಾಯಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜನವರಿ ಇಪ್ಪತ್ತಾರರಂದು ನಡೆಯುವಂಥ ಪಥಸಂಚಲನದಲ್ಲಿ ಕರ್ನಾಟಕ ಟ್ಯಾಬ್ಲೋ ಆಗದಿರೋದಕ್ಕೆ ವಿನಾಕಾರಣ ಕೇಂದ್ರದ ಮೇಲೆ ಗೂಬೆ ಕುಂದಿಸ್ತಾರೆ. ಕಳೆದ ವರ್ಷವೂ ಕೂಡ ಸತತವಾಗಿ ಕರ್ನಾಟಕ ಟ್ಯಾಬ್ಲೋ ಬಂದಿದ್ದರಿಂದ ಎಲ್ಲ ವರ್ಷವೂ ಎಲ್ಲ ರಾಜ್ಯಗಳಿಗೆ ಕೊಡೋದಿಲ್ಲ, ಸತತವಾಗಿರೋದನ್ನು ಬದಲಾವಣೆ ಮಾಡ್ತಿರ್ತಾರೆ. ಕಳೆದ ವರ್ಷ ಪ್ರಾರಂಭದಲ್ಲಿ ನಮ್ದು ಇರಲಿಲ್ಲ, ಆದರೆ ನಾವು ಕೇಂದ್ರದ ರಕ್ಷಣಾ ಸಚಿವರಿಗೆ ಮಾತನಾಡಿ ಟ್ಯಾಬ್ಲೋ ಮತ್ತೆ ಬರುವಂಗೆ ನಾವು ಮಾಡಿದ್ವಿ. ಆ ಥರದ ಒಂದು ಪ್ರಯತ್ನವನ್ನು ಮುಖ್ಯಮಂತ್ರಿ ಮಾಡೋದು ಬಿಟ್ಟು ಅದರಲ್ಲೂ ಕೂಡ ರಾಜಕಾರಣ ಮಾಡೋದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾರೆ. ಎಲ್ಲವೂ ಕೂಡ ರಾಜಕೀಯ ದೃಷ್ಟಿಯಿಂದ ನೋಡುವಂಥ ಒಂದು ಚಾಳಿ ಸಿದ್ದರಾಮಯ್ಯ ಅವರಿಗೆ ಬಂದಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.